Hi everyone, welcome back my YouTube channel. ಇವತ್ತು ನಮ್ಮ ಅಜ್ಜಿನಲ್ಲಿ ಹಿರಿಯರ ಪೂಜೆ ನಡೀತಾ ಇದೆ. ಸೊ ಬನ್ನಿ, ಏನೇನು ಮಾಡ್ತಾ ಇದ್ದಾರೆ ಅಂತ ನೋಡ್ತೀನಿ. ಬಟ್ ನಾನು ಮಾತ್ರ ಎಸ್ ಎಮ್ ನಾಳೆ ಇದೆ ಅಂತ ಓದ್ತಾ ಇದ್ದೀನಿ. ಕಟ್ಟಾಗ್ತಾ ಬೇಜಾರಾಗ್ತೈತೆ, ಹೊರಗೆ ಹೋಗ್ತೀಯಾ? ಹ್ಮ್
ಬರೀ ಪೊಲಿಟಿಷಿಯನ್ ತರ ಅವಾಗ ಅವಾಗ ಇದನ್ ಮಾಡ್ ಮಾಡ್ ಹೋಗ್ತತಿ, ಏನ್ ಕೆಲ್ಸ ಮಾಡಲ್ಲ ಅಂತ.
ಇಲ್ಲಿ ಬೇಳೆ ಕುದೀತಿದೆ ಹೋಳಿಗೆಗೆ. ಇಲ್ಲಿ ಬೆಲ್ಲ ಕೊಡ್ತಾ ಇದ್ದಾರೆ ನಿರ್ಮಲಮ್ಮ. ಇಲ್ಲಿ ಏನಿದೆ, ಹೋಳಿಗೆ ಸಾಂಬಾರ್ಗೆ ರೆಡಿ ಮಾಡ್ತಿದ್ದಾರೆ.
ರೆಡಿ ಮಾಡ್ತಾ
ಈ ಸರಿ ಅಲ್ಲಿ ಯಾರೋ ಬೊಗಳ್ತಿದ್ದಾರೆ. ಏನೋ ಕೆಲಸ ಮಾಡಲ್ಲ, ಎಲ್ಲ ಆರ್ಡರ್ ಮಾಡಿ ಹೋಗ್ತಾ ಇತ್ತು. ಅತ್ಲಾಗಿಂದ ಇತ್ಲಾಗ, ಇತ್ಲಾಗಿಂದ ಅತ್ಲಾಗೆ. ಗೈಸ್, ಯಾರಿಗೆ ಬೇಕು ಈ ಲೋಕ ನೋಡಿ. ಎಲ್ಲರೂ ಹಬ್ಬ ಮಾಡ್ತಿದ್ರು, ನಾನು ಟೆಸ್ಟ್ ಇದೆ ಅಂತ ಓದ್ಕೊತಿದ್ದೀನಿ. ಎಸ್ ಎ ಒನ್ ಇದೆ, ನಾಳೆ ಕನ್ನಡ ಇದೆ. ಎಫ್ ಎ ಟು ಅಲ್ಲಿ ಯಾಕೋ ಗೊತ್ತಿದ್ದನ್ನು ತಪ್ಪರ್ದು ಬಂದು ಒಂದು ಮಾರ್ಕ್ಸು ಕಳ್ಕೊಂಡಿದ್ದೀನಿ. ಭಾಳ ಬೇಜಾರಾಗ್ತದೆ. ಕನ್ನಡ ಈಸಿ, ಬಟ್ ಹಿಂಗಾಗಬಾರ್ದಾಗಿತ್ತು. ಮನೆ ನೀರು ಎದ್ದೆದ್ದೋಗಿ ಕುಡಿಯೋದಿಲ್ಲ ಅಂತ ನಮ್ಮಮ್ಮ ಮನೆಯಿಂದನೇ ನೀರು ತುಂಬ್ಕೊಂಡ್ಬಂದರು. ನಾನು ಕುಡ್ದಿಲ್ಲ ನೋಡಿ. ಬಂದಾಗಿಂದನೂ ತಿಂಡಿ ಮಾಡುವಾಗ ಅಷ್ಟೇ ಇಷ್ಟು ಕುಡ್ದಿರೋದು. ಅಲ್ಲಿಂದ ಇಲ್ಲಿ ಎಲ್ಲರೂ ಅನ್ಕೊಂತಿದ್ದೀರಾ ನಾನು ವಿಡಿಯೋ ಮಾಡ್ತಿದ್ದೀನಿ ಏನೋ ಅಂತ, ಬಟ್ ಗೊತ್ತಿಲ್ಲ. ಯಾಕಂದರೆ ನಮ್ಮಮ್ಮ ಬಂದು ಪದೇ ಪದೇ ಹೇಳಿ ಮಾಡು ಮಾಡು ಅಂತ ವ್ಲಾಗ್ನ ಹೇಳಿ ಹೇಳಿ ಹೋಗ್ತಾ ಇದ್ದಾರೆ. ಒಂದು ಒಂದು ಕ್ಲಿಪ್ಪಿಂಗ್ಸ್ನು ಕೂಡ ನೋಡ್ಕೊಂಡು ನೋಡ್ಕೊಂಡು ನಾ ಇದು ಹಂಗೆ ಬಂದಿದೆ, ಇದು ಹಂಗೆ ಬಂದಿದೆ ಅಂತ ಕರೆಕ್ಷನ್ ಹೇಳಿ ಹೋಗ್ತಿದ್ದಾರೆ. ನಾನು ಮಾಡ್ತೀನಿ ಅಷ್ಟೇ. ನಮ್ಮ ಪ್ರೇಮಮ್ಮ ಅಲ್ಲೇ ದೇವ್ರಿಗೆ ಎಷ್ಟು ಚೆನ್ನಾಗಿ ಹೂವೆಲ್ಲ ಹಾಕಿ ರೆಡಿ ಮಾಡಿದೆ. ಹ್ಞೂ ಯಾವುದು? ಹಾಂ, ಇಲ್ಲೂ ಇದೆ. ಇಲ್ಲ ಎಷ್ಟು ಇದು ಅಜ್ಜಿ ಅಜ್ಜಿದು. ನೋಡಿ, ಇವರೇ ನಮ್ಮ ತಾತವರ ಅಪ್ಪ ಅಮ್ಮ. ಇವರೇ ನಮ್ಮ ತಾತ. ಈ ಹುಡುಗಿ ಇದಾರಲ್ಲ, ಇವ್ರು ಯಾರೋ ಗೊತ್ತಿಲ್ಲ ನಮಗೆ, ಫೋಟೋ ಹಾಕಿದ್ವಿ. ಇದು ಅವ್ರ ಅಮ್ಮ ಅಂತ. ನಿನ್ನ ಕ್ಲೋಸ್ ಅಪ್ ಅಲ್ಲಿ ತೋರಿಸು, ಇನ್ನು ಹುಲ್ ತೋರಿಸು.
ನಮ್ಮವ್ವ ನಾನು ಕರೆದ್ರೆ ಸಾಕು ಬರ್ತಾಳೆ, ಯಾರು ಕರೆದಿಲ್ಲ.
ವಾ, ಸಿಟ್ಟು ಬಂತು.
ಅಮ್ಮ.
ಅಸ್ತ್ರ ನನ್ನ ಆಸ್ತಿನ ತಗೊಂಡ್ಬಂದಿದ್ದೀನಿ ಗೈಸ್. ನನ್ನ ಲಿಪ್ಸ್ಟಿಕ್ ಗೈಸ್, ವರ್ತು. ನನ್ನ ಫಸ್ಟ್ ಟೈಮ್ ಇಷ್ಟು ಕಾಸ್ಟ್ಲಿ ಲಿಪ್ಸ್ಟಿಕ್ ನಾನು ತೊಗೊಂಡಿರೋದು. ಸೆವೆನ್ ನೈಂಟಿ ನೈನ್ ರುಪೀಸ್ ಕೊಟ್ಟು. ಆದರೆ ನಂಗೆ ಇಷ್ಟ ಗೈಸ್ ಇದು. ವಿತ್ ಲಿಪ್ ಗ್ಲಾಸ್ ಇದು.
ನೋಡಿ, ನಂಗೆ ಇದು ತುಂಬ ಸೂಟ್ ಆಗುತ್ತೆ. ನಾನು ರೀಲ್ಸ್ಗೆಲ್ಲ ಹಾಕೋದಿದೆ ಲಿಪ್ಸ್ಟಿಕ್. ಡಾರ್ಕಾಗಿ ಲಿಪ್ ಲೈನರ್ ಹಾಕಿ, ಫಸ್ಟು ಲಿಪ್ ಬಾಮ್ನ ಹಾಕಿ, ಡಾರ್ಕಾಗಿ ಲಿಪ್ ಲೈನರ್ ಹಾಕಿ ಇದನ್ನು ಸ್ಮರ್ಜ್ ಮಾಡಿಸ್ತೀನಿ ಅಷ್ಟೇ. ನೋಡಿ, ಇಷ್ಟಿದ್ರೆ ಸಾಕು ನನಗೆ. ಏನು ಬೇಕು? ಮಾಯ್ಶ್ಚರೈಸರ್ ಬೇಕು, ಸನ್ಸ್ಕ್ರೀನ್ ಬೇಕು, ಮತ್ತೇನು ಬೇಕು? ಕಾಜಲ್ ಬೇಕು. ಇದೆಲ್ಲ ನಮ್ಮಮ್ಮ ಆಲ್ರೆಡಿ ತಂದಿದ್ದಾರೆ ಗೈಸ್. ನಮ್ಮ ಫೋನಿನ ಬೆಡ್ ಗೈಸ್ ಇದು. ನಮ್ಮದು ಹೊಸ ಫೋನ್ ತಗೊಂಡಾಗಿಂದ ಇಲ್ಲಿವರೆಗೂ ಇದೇ ನ್ಯಾಪ್ಕಿನ್ ಮೇಲೆ ಇಡ್ತಾ ಇರೋದು. ಎಷ್ಟು ನಮ್ಮಮ್ಮ ಮೇಂಟೈನ್ ಮಾಡ್ತಾರೆ ಹೊಸ ಫೋನ್ ಅಂತ. ಚಾಲೆಂಜ್ ಕಟ್ಟಿದ್ರು ಹೇಮಂತಣ್ಣ, ನೀವು ಒಂದು ವರ್ಷದವರೆಗೂ ಇಟ್ಕೊಳಲ್ಲ ಅಂತ. ಡಿಸೆಂಬರ್ ಬರೋ ಬರಲಿ ಗೈಸ್, ಒಂದು ವರ್ಷ ಚಾಲೆಂಜ್ ಆಗೋಗುತ್ತೆ. ಅಂದರೂ ಕಂಟಿನ್ಯೂ ಮಾಡ್ತಾರೆ ನಮ್ಮಮ್ಮ. ಸಿಕ್ಸ್ಟಿ ನಮ್ಮಮ್ಮ ತ ಈ ಫೋನ್ ತಗೊಂಡಾಗಿಂದ ಇದ್ರ ಮೇಲೆ ಇಡೋದು. ಈ ಥರ ಇನ್ನೊಂದು ಐದು ಕರ್ಚೀಫ್ ಇದೆ ಅದರಲ್ಲಿ ಗೈಸ್. ನಂದದು ನನಗೆ ತಂದಿರೋದನ್ನ ಈ ಫೋನಿಗೆ ತಗೊಂಡ್ರು ಗೈಸ್. ಈ ಹೋಳಿಗೆ ಒಂದು ಹಂಚಿಗೆ
ಚಿಂಗ್ ಬಂದತ್ತ ಅದಕ್ಕೆ ಬೇರೆ
ಹ್ಮ್
ಹಾಕಾಯ್ತು.
ನಿರ್ಮಲ ಚಿಂಗ್ ಬರ್ಬೇಕಂತ ಚಿಂಗೆ.
ಎಲ್ಲಿ?
ಹ್ಞೂ ಸರ್ಸು.
ಇದು ಸಾಂಬಾರ್, ಇದು ಸಾಂಬಾರ್
ಹಾಂ, ಆಮೇಲೆ ತೆಗೆದು ಎಳೆ ಮಾಡ್ತಮ್ಮ.
ನೋಡಿ ಗೈಸ್, ಇಷ್ಟು ಹೋಳಿಗೆ ಆಲ್ರೆಡಿ ಆಗಿದೆ.
ನಾವು ಮಿದು ಬರ್ತಾನಮ್ಮ ಹೋಳಿಗೆ.
ಗೈಸ್, ನಮ್ಮಮ್ಮ ಯಾಕೋ ಇವತ್ತು ವಿಚಿತ್ರವಾಗಿ ಆಡ್ತಿದ್ದಾರೆ. ಕುತ್ಕೊಂಡ್ರೆ ವ್ಲಾಗ್ ಮಾಡಂತವ್ರೆ, ವ್ಲಾಗ್ ಮಾಡಿದ್ರೆ ಫೋನ್ ಇಡು ಅಂತವ್ರೆ. ಏನಪ್ಪ ಗೊತ್ತಾಗ್ತಾನೆ ಇಲ್ಲ ಗೈಸ್ ನಮ್ಮಮ್ಮ.
ಪೂರಿನೂ ರೆಡಿ ಇದೆ ಆಲ್ರೆಡಿ. ಇದು ಗೋಧಿ ಪಾಯಸ. ನಮ್ಮ ಕಡೆ ಎಲ್ಲ ಗೋಧಿ ಪಾಯಸ ಫೇಮಸ್ಸು. ಕೋಸಂಬರಿ ರೆಡಿ ಇದೆ ಆಗಲೇ. ಕೋಸಂಬರಿ ಪಲ್ಯ ತೋರಿಸ್ತೀನಿ ಬನ್ನಿ. ಕಡಲೆಕಾಳು ಬದನೆಕಾಯಿ ಪಲ್ಯ, ರೈಸ್ ಗೈಸ್, ರೈಸ್.
ಜೋರ ಮಾತಾಡಮ್ಮ. ಗೈಸ್, ನಿಮ್ಗೊಂದು ರಿಯಲ್ ಫ್ಯಾಕ್ಟ್ ಏನು ಗೊತ್ತಾ? ಹೋಳಿಗೆ ಒಂದು ಹೋಳಿಗೆ ರುಬ್ಬೋದು ನಮ್ಮಮ್ಮನೇ ಮಾಡಿದ್ದು, ಮಾಡೋ ತಟ್ಟೋದು ಬೇಯಿಸಿರೋದು ಬಿಟ್ಟು ಇನ್ನೆಲ್ಲ ಇನ್ನು ಬೋಂಡ ಬಜ್ಜಿ ಮಾಡಿಲ್ಲ, ಅದನ್ನ ಈಗ ಮಾಡ್ತಾರೆ ಮುಖ ತೊಳ್ಕೊಂಡು. ಎಲ್ಲ ಅಡುಗೆ ಮಾಡಿರೋದು ನಮ್ಮಮ್ಮನೇ, ನಮ್ಮಮ್ಮ ಗೀತಮ್ಮ.
ಎಲ್ಲ ಅಡುಗೆ ಅಲ್ಲ, ಪಲ್ಯ, ಕೋಸಂಬರಿ, ಸಾಂಬಾರು, ಅನ್ನ, ಪಾಯಸ. ಅದು ಬಿಟ್ಟರೆ ಈಗ ಬೋಂಡ ಬಜ್ಜಿ ಮಾಡ್ತೀನಿ.
ಮತ್ತು ಅದೆಲ್ಲ ಆ ಪೂರಿ ನಾನೆಲ್ಲ ಪ್ರೆಸ್ ಮಾಡ್ಕೊತಿದ್ದು, ಕರ್ದಿದ್ದು ನಿರ್ಮಲಮ್ಮ.
ಇನ್ನು ಪೂರಿ ಎಕ್ಸ್ಟ್ರಾ ಇದೆ, ಕರ್ಗಡಬಿದೆ,
ಉಳ್ಳಿ, ಅದು ಉಳ್ಳಿ ಮಾಡಿ ಪ್ರೇಮಮ್ಮ.
ಕರ್ಗಡಬಿದೆ. ಸಾಂಬಾರ್ ಕೈ ಅದರಲ್ಲೇ ಹಾಕಿದೆ, ಅದರೊಳಗೆ ಹೋಯ್ತಾ ಸಾಂಬಾರ್ ಕಾಯಿ.
ಹ್ಞೂ ಇದೆಲ್ಲ ನಾನೇ ಮಾಡಿರೋದು, ಅಂದರೆ ಅರೇಂಜ್ಮೆಂಟು ಜೋಡಿಸಿರೋದು, ಮಾಡಿರೋದೆಲ್ಲ ಅವರು. ಇದರಲ್ಲಿ ಒಂದು ಮೂರು ರೊಟ್ಟಿ, ಮೂ ಐದೇನೋ ನಾನು ಮಾಡಿದ್ದೀನಿ ಪ್ರೆಸ್ಸಿಂಗ್ ಇದ್ರಲ್ಲಿ.
ಬೋಂಡ ಆಗ್ತಾ ಇದೆ. ಇನ್ನು ಆಲ್ರೆಡಿ ಇಲ್ಲಿ ಮಾಡಿ ಇಟ್ಟಿದ್ದೀವಿ.
ಇದು ಬೋಂಡಾಗೆ, ಇದು ಮೆಣಸಿನ್ಕಾಯಿಗೆ. ನಮ್ಮ ದಾವಣಗೆರೆಯಲ್ಲಿ ಮೆಣಸಿನ್ಕಾಯಿ ಫೇಮಸ್ಸು.
ಏ ಅಲ್ಲೇ ಫೋಟೋದಾಗ ಎಲ್ಲೆಲ್ಲೇ ಬರ.
ಮೆಣಸಿನ್ಕಾಯಿಗೆ ನೋಡಿ, ಬೋಂಡ ನಡೀತಾ ಇದೆ, ರೆಡಿ ಆಗ್ತಾ ಇದೆ.
ಪೂಜೆ ಆಗ್ತಾ ಇದೆ, ಬನ್ನಿ ತೋರಿಸ್ತೀನಿ.
ಅಷ್ಟು ನಿಧಾನಕ್ಕೆ ಮಾತಾಡಿದ್ರೆ
ಮೊದಲು ಫ್ಯಾನ್.
ಕಬಾಬ್ ಗೈಸ್, ನೋಡಿ ಕಬಾಬು, ಬಿರಿಯಾನಿ, ಫಿಶ್,
ಸರಿ
ಚಾಪ್ಸ್ ಇಲ್ಲಿದೆ, ಸಾಂಬಾರ್.
ಸರಿಯಮ್ಮ, ಇನ್ನೂ ದೀಪ ಹಚ್ಚಿಲ್ಲ.
ಈಗ ದೀಪ ಹಚ್ತಾರೆ.
ಕರ್ಪೂರ ತಂಬ ನಮಗೆ.
ಹ್ಞೂ ಈ ಇವತ್ತು ಪೂಜೆ ಹಿಂಗಿದೆ ನೋಡಿ. ಇಷ್ಟೊಂದು ವೆರೈಟೀಸ್ ಎಲ್ಲ ಮಾಡಿರೋದು, ನಾನ್ ವೆಜ್ ಮಾತ್ರ ತಂದಿರೋದು.
ಸರಿ.